ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಭರತನನ್ನು ಸಮಾಧಾನಗೊಳಿಸಿ ಅಯೋಧ್ಯೆಗೆ ಹಿಂದಿರುಗುವಂತೆ ಆಜ್ಞಾಪಿಸಿದುದು ಎಂಬ 107ನೆಯ ಸರ್ಗಕ್ಕೆ ಸ್ವಾಗತ. ಪುನರೇವಂ ಭ್ರುವಾಣಂ ತಂ ಭರತಂ ಲಕ್ಷ್ಮಣಾಗ್ರಜಃ ಪ್ರತ್ಯುವಾಚ ತತಃ ಶ್ರೀಮಾನ್ ಜ್ಞಾತಿ ಮಧ್ಯೆ ಸುಸತ್ಕೃತಃ. ಜ್ಞಾತಿ ಬಾಂಧವರ ಮಧ್ಯದಲ್ಲಿ ಭರತನ ಸ್ತೋತ್ರ ಪ್ರಾರ್ಥನಾದಿಗಳ ಲಕ್ಷ್ಮಣಾಗ್ರಜನಾದ ಶ್ರೀಮಂತನಾದ ಶ್ರೀರಾಮನು ಪುನಃ ಪುನಃ ಅಯೋಧ್ಯೆಗೆ ಬರಬೇಕೆಂದು ಒತ್ತಾಯಪೂರ್ವಕವಾಗಿ ಹೇಳುತ್ತಿದ್ದ ಭರತನಿಗೆ ಹೀಗೆಂದನು. ಭರತ, ಇದುವರೆಗೂ ನೀನು ಹೇಳಿರುವ ಮಾತುಗಳು ರಾಜಶ್ರೇಷ್ಠನಾದ ದಶರಥನಿಂದ ಕೈಕೇಯಿಯಲ್ಲಿ ಹುಟ್ಟಿರುವ ನಿನಗೆ ಅನುರೂಪವಾಗಿಯೇ ಇವೆ. ನಮ್ಮ ತಂದೆಯು ನಿನಗೆ ರಾಜ್ಯವನ್ನು ವಹಿಸಿಕೊಡಲು ಮತ್ತೊಂದು ಕಾರಣವೂ ಇದೆ. ಹಿಂದೆ ನಮ್ಮ ತಂದೆಯು ನಿನ್ನ ತಾಯಿಯನ್ನು ಮದುವೆಯಾದಾಗ, ಅಂದರೆ ಇಲ್ಲಿ ದಶರಥನು ಕೈಕೇಯಿಯನ್ನು ಮದುವೆಯಾದ ಕಾಲದಲ್ಲಿ ಕೈಕೇಯಿಯ ಮಾವನಾದಂತಹ, ಅಂದರೆ ದಶರಥನಿಗೆ ಕೈಕೇಯಿಯ ತಂದೆಯಾದಂತಹ ಹಾಗೂ ದಶರಥನಿಗೆ ಹೆಣ್ಣು ಕೊಟ್ಟ ಮಾವನಿಗೆ ಕೈಕೇಯಿಯನ್ನು ತನಗೆ ಕೊಡಬೇಕು ಎನ್ನುವ ಸಲುವಾಗಿ ಕನ್ಯಾಶುಲ್ಕವಾಗಿ ಕೋಸಲ ರಾಜ್ಯವನ್ನೇ ಸಮರ್ಪಿಸಿರುತ್ತಾನೆ. ಆದರೆ ಹಾಗೆಂದ ಮಾತ್ರಕ್ಕೆ ಕೈಕೇಯಿ ರಾಜ್ಯವನ್ನಾಳುತ್ತಾಳೆ ಎಂದಲ್ಲ. ಮುಂದೆ ಕೈಕೇಯಿಯಲ್ಲಿ ಹುಟ್ಟುವ ಮಗನಿಗೆ ತಾನು ಪಟ್ಟಕಟ್ಟುವ ಸಲುವಾಗಿಯೇ ಮೊದಲೇ ಕೈಕೇಯಿಗೆ ಈ ರಾಜ್ಯವನ್ನು ಅರ್ಪಿಸಿರುತ್ತಾನೆ ಎಂದಿಲ್ಲಿ ಶ್ರೀರಾಮನು ಹೇಳುತ್ತಿರುವುದು. ಹಿಂದೆ ನಮ್ಮ ತಂದೆಯು ನಿನ್ನ ತಾಯಿಯನ್ನು ಮದುವೆಯಾದಾಗ, ಅಂದರೆ ದಶರಥನು ಕೈಕೇಯಿಯನ್ನು ಮದುವೆಯಾದಾಗ, ನಿನ್ನ ಮಾತಾಮಹನಿಗೆ ಉತ್ತಮೋತ್ತಮವಾದ ಕೋಸಲ ರಾಜ್ಯವನ್ನು ಕನ್ಯಾ ಶುಲ್ಕವಾಗಿ ಕೊಡಲು ಮಾತು ಕೊಟ್ಟಿದ್ದರು. ಅದೂ ಅಲ್ಲದೆ ದೇವತೆಗಳಿಗೂ ಅಸುರ್ಧವೂ ನಡೆದಾಗ ದೇವತೆಗಳ ಪರವಾಗಿ ಯುದ್ಧ ಮಾಡಲು ಹೋಗಿದ್ದ ನಮ್ಮ ತಂದೆಯು ಯುದ್ಧದ ಸಮಯದಲ್ಲಿ ನಿನ್ನ ತಾಯಿಯತ್ತ ಸಹಕಾರಕ್ಕಾಗಿ ಸಂತೋಷಗೊಂಡು ಎರಡು ವರಗಳನ್ನು ಕೊಟ್ಟನು. ಬೇಕಾದಾಗ ಕೊಡುವೆನೆಂದು ದಶರಥನಿಂದ ಪ್ರತಿಜ್ಞೆ ಮಾಡಿಸಿಕೊಂಡಿದ್ದ ಯಶಸ್ವಿನಿಯಾದ ವರವರ್ಣಿನಿಯಾದ ನಿನ್ನ ತಾಯಿಯು ಆ ಎರಡು ವರಗಳನ್ನೇ ಈಗ ಕೇಳಿದಳು. ವರಗಳನ್ನು ಕೊಡುವುದು ರಾಜನಿಗೆ ಅನಿವಾರ್ಯವಾಗಿದ್ದುದರಿಂದ ಕೈಕೇಯಿಯ ಆಶಯದಂತೆ ಆ ಎರಡು ವರಗಳ ರೂಪದಲ್ಲಿ ನಿನಗೆ ರಾಜ್ಯವನ್ನು ಕೊಟ್ಟು ನನ್ನನ್ನು ಅರಣ್ಯಕ್ಕೆ ಹೋಗಲು ನಿರ್ದೇಶಿಸಿದನು. ನಾನು ದಂಡಕಾರಣ್ಯದಲ್ಲಿ ವಾಸ ಮಾಡಲು ತಂದೆಯಿಂದ ಆಜ್ಞಪ್ತನಾಗಿದ್ದೇನೆ. ಅದರಂತೆ ನಾನು 14 ವರ್ಷಗಳ ಕಾಲ ಅರಣ್ಯವಾಸವನ್ನು ಮಾಡಬೇಕಾಗಿದೆ. ತಂದೆಯು ಕೊಟ್ಟ ವರವನ್ನು ಸತ್ಯವನ್ನಾಗಿ ಮಾಡಲು ನಿಶ್ಚಯಿಸಿದ ನಾನು ಸೀತೆಯೊಡನೆಯೂ ಲಕ್ಷ್ಮಣನೊಡನೆಯೂ ನಿರ್ಜನವಾದ ಈ ಅರಣ್ಯಕ್ಕೆ ಶೀತೋಷ್ಣಾದಿ ದ್ವಂದ್ವರಹಿತನಾಗಿ ಬಂದೆನು. ನೀನು ಕೂಡ ಸಾಧ್ಯವಾದಷ್ಟು ಬೇಗ ಪಟ್ ಮಾಡಿಕೊಳ್ಳುವುದರ ಮೂಲಕವಾಗಿ ತಂದೆಯನ್ನು ಸತ್ಯವಾದಿಯನ್ನಾಗಿ ಮಾಡುವುದು ನಿನಗೆ ಉಚಿತವಾಗಿದೆ. ರಾಜೇಂದ್ರನೇ, ಪ್ರಭುವಾದ ಧರ್ಮಜ್ಞನಾದ ರಾಜನಾದ ನಮ್ಮ ತಂದೆಯನ್ನು ನನ್ನ ಸಲುವಾಗಿ ಸ್ತ್ರೀ ಋಣದಿಂದ ಮುಕ್ತನನ್ನಾಗಿ ಮಾಡು. ನಿನ್ನ ತಾಯಿಯನ್ನು ಸಂತೋಷಗೊಳಿಸು.
ಗಯೆ ಎಂಬ ಪುಣ್ಯ ಕ್ಷೇತ್ರದಲ್ಲಿ ಯಾಗ ಮಾಡಲು ಉದ್ಯುಕ್ತನಾದ ಯಜಮಾನನಾದ ಗಯನು ಪಿತೃದೇವತೆಗಳನ್ನು ಉದ್ದೇಶಿಸಿ ಯಶಸ್ಕರವಾದ ಈ ದಿವ್ಯ ಗೀತೆಯನ್ನು ಹೇಳಿರುವನೆಂದು ನಾವು ಕೇಳಿದ್ದೇವೆ. ಪುನ್ನಾಂನೋ ನರಕಾದ್ಯಸ್ಮಾತ್ ಪಿತರಂ ತ್ರಾಯತೆ ಸುತಃ ತಸ್ಮಾತ್ ಪುತ್ರ ಇತಿ ಪ್ರೋಕ್ತ ಪಿತೃನ್ಯಾತಿ ವಾಸುತಃ. ತಂದೆಯನ್ನು ಪುತ್ ಎಂಬ ನರಕದಿಂದ ರಕ್ಷಿಸುವುದರಿಂದ ಪುತ್ರ ಎಂಬ ಅನ್ವರ್ಥನಾಮವು ಮಗನಿಗೆ ಪ್ರಾಪ್ತವಾಗಿದೆ. ಇಹ ಪರಗಳೆರಡರಲ್ಲಿಯೂ ಪುತ್ರನು ತಂದೆಯನ್ನು ರಕ್ಷಿಸುತ್ತಾನೆ. ಎಷ್ಟವ್ಯ ಬಹವಃ ಪುತ್ರ ಗುಣವಂತೋ ಬಹುಶ್ರುತಾಃ ತ್ವಂ ವೈ ಸಮವೇತಾನಾಮಪಿ ಕಚ್ಚಿದ್ ಗಯಾಂ ವ್ರಜೇತ್. ಗುಣವಂತರಾದ ವಿದ್ಯಾವಂತರಾದ ಹೆಚ್ಚು ಮಂದಿ ಪುತ್ರರನ್ನು ಪಡೆಯಲು ಅಪೇಕ್ಷಿಸಬೇಕು. ಅವರಲ್ಲಿ ಒಬ್ಬರಾದರೂ ಗಯೆಗೆ ಹೋಗಿ ಪಿಂಡ ಪ್ರದಾನವನ್ನು ಮಾಡಬಹುದು. ಹೀಗೆ ನಮ್ಮ ಹಿಂದಿನ ರಾಜರ್ಷಿಗಳೆಲ್ಲರೂ ಮಗನು ತಮ್ಮನ್ನು ಉದ್ಧರಿಸುವನೆಂಬ ವಿಶ್ವಾಸವುಳ್ಳವರಾಗಿದ್ದರು. ನರಶ್ರೇಷ್ಠನೇ, ನೀನು ನಮ್ಮ ತಂದೆಗೆ ಪುತ್ರನಾಗಿ ಹುಟ್ಟಿರುವುದರಿಂದ ಅವನು ಮಾಡಿರುವ ಸತ್ಯ ಪ್ರತಿಜ್ಞೆಯನ್ನು ನಡೆಸಿಕೊಟ್ಟು ನರಕದಲ್ಲಿ ಬೀಳುವ ಭಯದಿಂದ ಅವನನ್ನು ರಕ್ಷಿಸು. ಶತ್ರುಘ್ನನ ಸಮೇತನಾಗಿ ಈ ಎಲ್ಲ ದ್ವಿಜರೊಡನೆ ಅಯೋಧ್ಯೆಗೆ ಹೋಗು, ಪ್ರಜೆಗಳನ್ನು ಸಂತೋಷಪಡಿಸು. ನಾನು ಕೂಡ ಸ್ವಲ್ಪವೂ ತಡಮಾಡದೆ ಸೀತಾ ಲಕ್ಷ್ಮಣರೊಡನೆ ದಂಡಕಾರಣ್ಯವನ್ನು ಪ್ರವೇಶಿಸುತ್ತೇನೆ. ತ್ವಂ ರಾಜ ಭರತ ಭರತ ಭವ ಸ್ವಯಂ ನರಾಣಾಂ ವನ್ಯಾನಾಮಹಮಪಿ ರಾಜರಾನ್ ಮೃಗಾಣಾಂ ಗಚ್ಚತ್ವಂ ಪುರವರ ಮಧ್ಯ ಸಂಪ್ರಹೃಷ್ಟ ಸಂಪ್ರಹೃಷ್ಟ ಸ್ವಹಮಪಿ ದಂಡಕಾನ್ ಪ್ರವೇಕ್ಷ್ಯೆ. ಭರತ, ನೀನು ಮನುಷ್ಯರೆಲ್ಲರಿಗೆ ರಾಜನಾಗು. ಅರಣ್ಯದಲ್ಲಿರುವ ಪಶು ಪಕ್ಷಿ ಮೃಗಗಳಿಗೆ ನಾನು ರಾಜನಾಗಿರುತ್ತೇನೆ. ಈ ನನ್ನ ಮಾತಿನಿಂದ ನೀನು ಪಟ್ಟಣಗಳಲ್ಲಿಯೇ ಶ್ರೇಷ್ಠವಾದ ಅಯೋಧ್ಯೆಗೆ ಹೋಗು. ನಾನು ಕೂಡ ಪರಮಹೃಷ್ಟನಾಗಿ ದಂಡಕಾರಣ್ಯವನ್ನು ಪ್ರವೇಶಿಸುತ್ತೇನೆ. ಸೂರ್ಯನ ತೀಕ್ಷ್ಣವಾದ ಕಿರಣಗಳನ್ನು ಪರಾಭವಗೊಳಿಸಲು ಸಮರ್ಥವಾದ ಶ್ವೇತಛತ್ರಿಯು ನಿನ್ನ ತಲೆಯ ಮೇಲೆ ಶೀತಲವಾದ ನೆಳಲನ್ನು ಉಂಟು ಮಾಡಲಿ. ನಾನು ಈ ಅರಣ್ಯದಲ್ಲಿರುವ ವೃಕ್ಷಗಳ ಅತಿಶಯ ಸುಖಾವಹವಾದ ಛಾಯೆಯನ್ನು ಶ್ವೇತಛತ್ರದ ನೆಳಲಿನಂತೆಯೇ ಆಶ್ರಯಿಸುತ್ತೇನೆ. ಶತ್ರುಘ್ನ ಕುಶಲಮತಿಸ್ತು ತೇ ಸಹಾಯ ಸೌಮಿತ್ರೀರ್ಮಮ ವಿದಿತ ಪ್ರಧಾನ ಮಿತ್ರಂ ಚತ್ವಾರಸ್ತನಯವರ ವಯಂ ನರೇಂದ್ರಂ ಸತ್ಯಸ್ಥಂ ಭರತ ಚರಾಮ ಮಾ ವಿಷಾದಂ. ಚತುರಮತಿಯಾದ ಶತ್ರುಘ್ನನು ನಿನಗೆ ಸಹಾಯಕನಾಗಿರಲಿ. ಸುಪ್ರಸಿದ್ಧನಾದ ಲಕ್ಷ್ಮಣನು ನನ್ನ ಪ್ರಧಾನ ಮಿತ್ರನಾಗಿಯೇ ಇರುವನು. ಶ್ರೇಷ್ಠರಾದ ನಾವು ನಾಲ್ವರು ಮಕ್ಕಳು ನರೇಂದ್ರನಾದ ದಶರಥನನ್ನು ಸತ್ಯದಲ್ಲಿಯೇ ಸ್ಥಿರವಾಗಿ ಉಳಿಯುವಂತೆ ಮಾಡೋಣ. ನೀನಿನ್ನು ವಿಷಾದಿಸಬೇಡ.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 107ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.